ಹರೇ ಶ್ರೀನಿವಾಸ. ಇದು ನರಸಿಂಹ ದೇವರ ಹಾಡು, ಲಕ್ಷ್ಮೀ ನರಸಿಂಹ ದೇವರ ಹಾಡು. ಅಂಕಿತ ಶ್ರೀವಿಠಲ. ನಂಬಿದೆನೋ ನಾನಿನ್ನ, ನಂಬಿದೆನೋ ನಾನಿನ್ನ ಶ್ರೀ ಲಕ್ಷ್ಮೀ ನರಸಿಂಹ, ಬೆಂಬಿಡದಲೆ ಕಾಯೋ ಕರ್ಜಗಿ ನರಸಿಂಹ, ನಂಬಿದೆನೋ ನಾನಿನ್ನ. ಶಾಂತರೂಪನೆ ಬಾರೋ ಸಜ್ಜನರ ಪೊರೆಯೋ, ರೇಕಾಂತೆಯಿಂದೊಡಗೂಡಿ ಬೇಗನೆ ಬಾರೋ, ಕಂತು ಪಿತನೆ ಬೇಗ ಸಲಹಲು ಬಾರೋ, ಅಂತ್ಯಕಾಲಕ್ಕೆ ನಿನ್ನ ಸ್ಮರಣೆಯ ನೀಡೋ, ನಂಬಿದೆನು ನಾನಿನ್ನ ಶ್ರೀ ಲಕ್ಷ್ಮೀ ನರಸಿಂಹ, ಲಕ್ಷ್ಮೀ ನರಸಿಂಹ. ಪಿತನ ಬಾಧೆಯ ತಾಳಲಾರದೆ ಕಂಡು ಅತಿ ಶೀಘ್ರದಲ್ಲಿ ಬಂದೆ ಕಂಬ ಒಡೆದು, ಸತತ ನಿನ್ನನು ಸ್ಮರಣೆ ಮಾಡುತ್ತಲಿರಲು, ಸತತ ನಿನ್ನನು ಸ್ಮರಣೆ ಮಾಡುತ್ತಲಿರಲು, ಪತಿತ ಪಾವನನೇ ಉದ್ಧರಿಸಲು ಬಂದೇ, ನಂಬಿದೆನು ನಾನಿನ್ನ ಶ್ರೀ ಲಕ್ಷ್ಮೀ ನರಸಿಂಹ. ನಮೋ ನಮೋ ಪ್ರಹ್ಲಾದ ವರದನೆ ದೇವ, ನಮೋ ನಮೋ ಗಜರಾಜ ವರದನೆ, ನಮೋ ಎಂಬೆ ಅಂಬರೀಷ ಗೊಳಿದವನೇ. ನಂಬಿದೆನು ನಮೋ ಎಂಬೆ ಅಂಬರೀಷ ಗೊಳಿದವನೇ, ಅಮರ ವಂದಿತನೇ ನಮ್ಮ ಶ್ರೀ ವಿಠಲ ದೊರೆಯೇ, ನಂಬಿದೆನು ನಾನಿನ್ನ ಶ್ರೀ ಲಕ್ಷ್ಮೀ ನರಸಿಂಹ, ಬೆಂಬಿಡದಲಿ ಕಾಯೋ ಕರ್ಜಗಿ ನರಸಿಂಹ, ನಂಬಿದೆನು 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 ನಾನಿನ್ನ. ಹರೇ ಶ್ರೀನಿವಾಸ.